8085 ಮತ್ತು 8086 ಅಂತಕ್ಕಂಥ ಮೈಕ್ರೋ ಕಂಟ್ರೋಲರ್ಗಳ ಹೋಲಿಕೆಯನ್ನು ನಾವು ಮಾಡೋಣ. ಈ ಮೈಕ್ರೋ ಕಂಟ್ರೋಲರ್ಗಳು ನಾವು ದಿನನಿತ್ಯ ಬಳಸ್ತಕ್ಕಂಥ ಎಲೆಕ್ಟ್ರಾನಿಕ್ ಸಾಧನಗಳಲ್ಲಿರ್ತವೆ. ಮತ್ತು ಮೊದಲನೇದಾಗಿ ಬಂದಿರತಕ್ಕಂಥದ್ದು 8085. ಅದು ಹಳೆ ಕಾಲದ ಮೈಕ್ರೋ ಕಂಟ್ರೋಲರ್. ಅದರಲ್ಲಿ ಆರ್ಕಿಟೆಕ್ಚರ್ ಏನಿರುತ್ತೆ ಅಂದರೆ 8 ಬಿಟ್ ಆರ್ಕಿಟೆಕ್ಚರ್ ಇರುತ್ತೆ. ಅದರ ನಂತರ ಬಂದಿರತಕ್ಕಂಥ 8086ಲ್ಲಿ 16 ಬಿಟ್, ಅಂದರೆ ಇದಕ್ಕಿಂತ ಡಬಲ್. ಬಿಟ್ ಅಂದರೆ ನೆನ್ಪಿಟ್ಕೋಬೇಕು, 1 ಮತ್ತು 0ವನ್ನು ಯಾವ ಒಂದು ಸ್ಥಾನದಲ್ಲಿ ನಾವು ಹಾಕ್ತೀವೋ ಅವುಗಳನ್ನು ಬಿಟ್ ಅಂತ ಕರಿತೇವೆ. ಅಂದರೆ ಈ 1 0 1 0 ಈ ರೀತಿಯ ಮಾಹಿತಿ ಸುಮಾರು 8 ಬಿಟ್ಗಳನ್ನು ಇದು ಹೊಂದಿರುತ್ತೆ. ಅದೇ ರೀತಿ ರಿಜಿಸ್ಟರ್ನ ಕಂಪೇರ್ ಮಾಡಿದರೆ ಮೊದಲನಾಗಿ ಅಕ್ಯುಮುಲೇಟರ್ ಜೊತೆಗೆ 5 ರಿಜಿಸ್ಟರ್ಗಳು, ಮುಖ್ಯವಾದ ರಿಜಿಸ್ಟರ್ಗಳು 8085ಲ್ಲಿರುತ್ತೆ. ಅದರ 8086ಲ್ಲಿ ಅಕ್ಯುಮುಲೇಟರ್ ಜೊತೆಗೆ ಮತ್ತೆ 9 ರಿಜಿಸ್ಟರ್ಗಳು, ಅಂದರೆ ಹೆಚ್ಚಿನ ಪ್ರಮಾಣದ ರಿಜಿಸ್ಟರ್ಗಳು 8086ಲ್ಲಿರುತ್ತೆ. ಅಡ್ರೆಸ್ಸೇಬಲ್ ಮೆಮೊರಿಯನ್ನು ನೋಡಿದಾಗ 8085ದು ಬರೀ 64 KB ಇರುತ್ತೆ. ಇದರಲ್ಲಿ 8086ಲ್ಲಿ 1 MB, ಅಂದರೆ 1 ಮೆಗಾಬೈಟ್ನಷ್ಟು ಅಡ್ರೆಸ್ಸೇಬಲ್ ಮೆಮೊರಿ ಇರುತ್ತೆ. ಅದೇ ರೀತಿ ಡೇಟಾ ಬಸ್. ಡೇಟಾ ಬಸ್ ಅಂದರೆ ಸುಮಾರು ನೀವು ನೆನ್ಪಿಟ್ಕೋಬೇಕು, ಬಸ್ ಅಂದರೆ ಒಂದು ರೀತಿ ವೈರ್ ಅಂತ ಅರ್ಥ ಮಾಡ್ಕೊಡ್ರಿ. ಇದು 8 ಬಿಟ್, 8 ಬಿಟ್ನಷ್ಟು ಮಾಹಿತಿಯನ್ನು ಮಾತ್ರ ಒಯ್ಯುತ್ತೆ. 8086 ಅದರ ಡಬಲು 16 ಬಿಟ್ ಮಾಹಿತಿಯನ್ನು ಒಯ್ಯುತ್ತೆ. ಅದೇ ರೀತಿ ಅಡ್ರೆಸ್ ಬಸ್ಸನ್ನು ನೋಡಿದರೆ ಇದು 16 ಬಿಟ್ ಇರುತ್ತೆ. ಅದರ ನಂತರ ಬಂದಿರತಕ್ಕಂಥ 8086 20 ಬಿಟ್ ಮಾಹಿತಿಯನ್ನು ಒಯ್ಯುತ್ತೆ. ಇನ್ಸ್ಟ್ರಕ್ಷನ್ ಸೆಟ್ಟನ್ನು ನೋಡಿದರೆ ಒಂದು ಸೆಕೆಂಡಿಗೆ 74 ಇನ್ಸ್ಟ್ರಕ್ಷನ್ಗಳನ್ನು ಇದು ಪರ್ಫಾರ್ಮ್ ಮಾಡುತ್ತೆ. ಆದರೆ 8086 ಒಂದು ಸೆಕೆಂಡಿಗೆ 150ಕ್ಕಿಂತ ಹೆಚ್ಚು ಇನ್ಸ್ಟ್ರಕ್ಷನ್ಗಳನ್ನು ಅದು ಪರ್ಫಾರ್ಮ್ ಮಾಡುತ್ತೆ. ಪರ್ಫಾರ್ಮೆನ್ಸನ್ನು ನೋಡಿದಾಗ 8086ಗಿಂತ ಇದು 8085 ಸ್ಲೋ ಇರುತ್ತೆ, 8086 ಫಾಸ್ಟ್ ಇರುತ್ತೆ ಅಂತಕ್ಕಂಥದ್ದು. ಅದರ ನಂತರ ಸಾಫ್ಟ್ವೇರನ್ನು ನೋಡಿದಾಗ ಈ ಒಂದು 8085ಲ್ಲಿ ನಾವು ಪ್ರೋಗ್ರಾಮ್ ಮಾಡಬೇಕಾದ್ರೆ ಹೆಚ್ಚು ಕಾಂಪ್ಲೆಕ್ಸ್ ಪ್ರೋಗ್ರಾಮಿಂಗ್ ಟೆಕ್ನಿಕನ್ನು ಬಳಸಬೇಕಾಗುತ್ತೆ. ಅಂದರೆ ನಾವು ಪ್ರೋಗ್ರಾಮ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಅದೇ ರೀತಿಯಲ್ಲಿ.